ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಮೂಲಕ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ನಾನು ಹಲವಾರು ಶವಗಳನ್ನು ಹೂತಿದ್ದೇನೆ ಅದರಲ್ಲಿ ಮಹಿಳೆಯರು ಹೆಣ್ಣುಮಕ್ಕಳು ನೂರಾರು ಶವಗಳನ್ನು ನಾನು ಹೂತಿದ್ದೇನೆ ಇದರ ಪಾಪ ಪ್ರಜ್ಞೆಯಿಂದ ನಾನು ಅದನ್ನು ನಿಮ್ಮ ಮುಂದೆ ಸ್ಪಷ್ಟಪಡಿಸಲು ತಯಾರಿದ್ದೇನೆ ಅಂತ ಹೇಳಿ ಒಂದು ಸಾಕ್ಷಿದಾರನಾಗಿ ಬಂದು ದೂರು ನೀಡ್ತಾನೆ ಇದು ನಡೆದಿರುವಂಥದ್ದು ಮೂರನೇ ತಾರೀಕಿಗೆ ಜುಲೈ ನಾಲ್ಕನೇ ತಾರೀಕಿನಂದು ಅಲ್ಲಿ ಎಫ್ ಐ ಆರ್ ದಾಖಲಾಗ್ತದೆ ಅದರ ನಂತರ ಎಲ್ಲ ಒಂದು ಅನುಮಾನಾಸ್ಪದ ವಿಷಯಗಳು ಚರ್ಚೆಗೊಳಗಾಗ್ತದೆ ಇವತ್ತು ತಾರೀಕು ಹತ್ತೊಂಬತ್ತು ಇಂದಿನವರೆಗೂ ಕೂಡ ಸಾಕ್ಷಿದಾರನಾಗಿ ಬಂದ ಒಂದು ಏನೊಂದು ಭಯಾನಕ ಕೃತ್ಯದ ಬಗ್ಗೆ ವಿವರ ನೀಡಿದ ಒಬ್ಬ ಸಾಕ್ಷಿದಾರ ಸಾಕ್ಷಿ ಇದ್ದು ಕೂಡ ಹತ್ತೊಂಬತ್ತನೇ ತಾರೀಕಿನ ತನಕ ಮೂರು ನಾಲ್ಕರಿಂದ ಹತ್ತೊಂಬತ್ತನೇ ತಾರೀಕಿನ ತನಕ ಒಂದು ಇಲಾಖೆ ಇದನ್ನು ಯಾಕೆ ಒಂದು ಅದರ ತನಿಖೆಯ ಬಗ್ಗೆ ಮುಂದುವರಿಸ ಆಸಕ್ತಿ ತೋರಿಸ್ತಾ ಇಲ್ಲ ಇಲ್ಲ ಎನ್ನುವಂತಹ ಒಂದು ಏನು ಜನರ ಮನದಲ್ಲಿ ಒಂದು ಸಂಶಯ ಆರಂಭವಾಗಿ ಚರ್ಚೆಯು ನಡೀತಾ ಇದೆ ಇಲ್ಲಿ ನಡೆದಂತಹ ಕೊಲೆಗಳ ಬಗ್ಗೆ ಒಂದು ಕೂಲಂಕುಷ ತನಿಖೆ ಆಗಬೇಕು ಅದೇ ರೀತಿ ಸರಕಾರ ಕೂಡ ಇದರ ಬಗ್ಗೆ ಒಂದು ಸ್ಪಷ್ಟವಾದ ಒಂದು ನಿಲುವನ್ನು ಒಂದು ಆಸಕ್ತಿಯನ್ನು ತೋರಿಸ್ತಾ ಇಲ್ಲ ಇದನ್ನೆಲ್ಲ ಸ್ಪಷ್ಟವಾಗಿ ನೋಡುವಾಗ ಒಂದು ಅನಿಸುವುದೇನಂತೇಳಿದರೆ ಸರಕಾರ ಒಂದು ವ್ಯವಸ್ಥೆ ಸರಕಾರ ಜೊತೆಗೆ ಒಂದು ದೊಡ್ಡ ವ್ಯವಸ್ಥೆಯೇ ಇಂತಹ ಒಂದು ಕೃತ್ಯಗಳನ್ನು ಮುಚ್ಚಿಡುವ ಮುಚ್ಚಿಡುವ ಪ್ರಯತ್ನವನ್ನು ನಡೆಸ್ತಾ ಇದೆ ಅನ್ನುವಂಥದ್ದು ಇದು ಸ್ಪಷ್ಟವಾಗಿ ಜನಸಾಮಾನ್ಯರಲ್ಲಿ ಇದೆ ಈ ಒಂದು ಕೃತ್ಯಗಳು ಹತ್ಯೆಗಳು ನಡೆದಿದೆ ಅಲ್ಲಿ ಸರಣಿ ಹತ್ಯೆ ಅತ್ಯಾಚಾರ ಕೊಲೆಗಳು ಇದು ದಶಕಗಳ ಎಂಬತ್ತರ ದಶಕದಿಂದ ನಡೀತಾ ಇದೆ ಅಂತ ಹೇಳುವಂಥದ್ದು ಏನು ಈಗ ಬೆಳಕಿಗೆ ಬರ್ತಾ ಇರುವಂತಹ ಜನಸಾಮಾನ್ಯರಲ್ಲಿ ಚರ್ಚೆ ಆಗ್ತಿರುವಂತಹ ಕೆಲವು ವಿಷಯಗಳಾಗಿದೆ ಅದರಲ್ಲಿ ಪತ್ರಕರ್ತರಿರ್ಬೋದು ವಕೀಲರಿದ್ದಾರೆ ಅದೇ ರೀತಿ ಜನಸಾಮಾನ್ಯರು ಕೂಡ ಕೊಲೆಗಳು ನಡೆದಿದೆ ಎನ್ನುವಂತಹ ಊಹಾಪೋಹಗಳು ಕೂಡ ನಡೀತಾ ಇದೆ ಇಲ್ಲಿ ನಮಗೆ ಒಂದು ಈ ಒಂದು ಭಯಾನಕ ಕೃತ್ಯ ಈ ಒಂದು ಪ್ರದೇಶದಲ್ಲಿ ನಾವು ಜೀವಿಸ್ತಿರುವಂತಹ ಸುತ್ತಮುತ್ತಲ ಪ್ರದೇಶದಲ್ಲಿ ಇಂತಹ ಒಂದು ಭಯಾನಕ ಕೃತ್ಯಗಳು ಅದರಲ್ಲೂ ಕೂಡ ಹೆಣ್ಣು ಮಕ್ಕಳು ತೊಂಬತ್ತು ಶೇಕಡ ಹೆಣ್ಣು ಮಕ್ಕಳ ಬರ್ಬರ ಹತ್ಯೆಗಳು ಅತ್ಯಾಚಾರಗಳು ಕೊಲೆಗಳು ನಡೆದಿದೆ ಎನ್ ಕೂಡ ಎನ್ನುವಂತಹ ಶಂಕೆಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇರ್ತದೆ ಖಂಡಿತವಾಗಿಯೂ ಇಲ್ಲಿ ನಮ್ಮ ಒಂದು ಬೇಡಿಕೆ ಏನಂತ ಹೇಳಿದರೆ ಇದಕ್ಕೆ ಒಂದು ಕೂಲಂಕುಷವಾದ ಸಮಗ್ರವಾದ ತನಿಖೆ ಶೀಘ್ರವಾಗಿ ನಡಿಬೇಕು ಈ ಒಂದು ಗ್ಯಾಪ್ ಏನಿದೆಯಾ ಇಷ್ಟು ದಿನಗಳ ಗ್ಯಾಪ್ ನಿರಂತರವಾದ ಇದನ್ನು ಮುಂದೂಡಿಕೆಯು ಒಂದು ಸಾಕ್ಷಿಗಳ ನಾಶಕ್ಕಾಗಿ ತೆಗಿತಾ ಇದ್ದಾರಾ ಎನ್ನುವಂತಹ ಒಂದು ಸಂಶಯ ಕೂಡ ಇಲ್ಲಿ ಬರ್ತಾ ಇದೆ ಅದೇ ರೀತಿ ಈ ಒಂದು ಹೆಣ್ಣು ಮಕ್ಕಳ ರಕ್ಷಣೆಗೆ ನಾವಿದ್ದೆ ಅಂತ ಹೇಳಿಕೊಂಡು ಹೇಳಿಕೊಂಡು ನಡೆದುಕೊಂಡಿರುವಂತಹ ಸ್ವಯಂ ಘೋಷಿತ ಕೆಲವು ಹಿಂದೂ ನಾಯಕರಿದ್ದಾರೆ ಅವರನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ ಇಷ್ಟು ಹೆಣ್ಣು ಮಕ್ಕಳ ಕೊಲೆಗಳು ನಡೀತಾ ಇರುವಾಗ ದೇಹಗಳು ಅನ್ಯಾಯಕ್ಕೊಳಗಾಗಿ ದೌರ್ಜನ್ಯಕ್ಕೊಳಗಾಗಿ ಬರ್ಬರವಾಗಿ ಹತ್ಯೆಗ ಒಳಗಾದಾಗ ಇವರು ಎಲ್ಲಿದ್ದಾರೆ ಯಾಕೆ ಇವರು ಬಂದು ಇದನ್ನು ಇವರಿಗೆ ನ್ಯಾಯ ತೊಡಗಿಸಿಕೊಡ್ಲಿಕ್ಕೆ ಇವರು ಮೇನ್ ಸ್ಟ್ರೀಮ್ಗೆ ಬರ್ತಾ ಇಲ್ಲ ಕೂಲಂಕುಷ ತನಿಖೆಗಾಗಿ ಜನಸಾಮಾನ್ಯರು ಒಟ್ಟಾಗಿ ಇದರ ವಿರುದ್ಧ ನಾವು ನಿಲ್ಲಬೇಕಾಗಿದೆ ಇಲ್ಲಿ ಪ್ರತಿಭಟನೆಗೆ ಅವಕಾಶ ಇಲ್ಲ ನಾವು ಪ್ರತಿಭಟಿಸ್ತೇವೆ ಅಂತ ಹೇಳಿದರೆ ಪೊಲೀಸ್ ಇಲಾಖೆ ಪ್ರತಿಭಟನೆಗೆ ಅವಕಾಶ ಕೊಡ್ತಾ ಇಲ್ಲ ಎಲ್ಲ ಏನು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಗಳಿವೆ ಅದನ್ನು ಮೊಟಕುಗೊಳಿಸಿ ನಮ್ಮನ್ನು ಏನು ಜನಸಾಮಾನ್ಯರ ಸಂಶಯಗಳನ್ನು ಜಾಸ್ತಿ ಮಾಡಿ ಅಭಿವ್ಯಕ್ತಿ ಸ್ವಾತಂತ್ರ್ಯಗಳನ್ನೇ ಗೊಳಿಸಲಾಗ್ತಾ ಇದೆ ಇಲ್ಲಿನ ವ್ಯ ಇದರ ಹಿಂದೆ ಒಂದು ದೊಡ್ಡ ವ್ಯವಸ್ಥೆಯ ಒಂದು ಷಡ್ಯಂತ್ರ ವ್ಯವಸ್ಥೆಯೇ ಶಾಮೀಲಾಗಿದೆ ಅಂತ ಹೇಳುವಂತಹ ಒಂದು ಏನು ಸಂಶಯಲ್ಲಿ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ ಅದೇ ರೀತಿ ಈ ಮಕ್ಕಳ ರಕ್ಷಣೆಗೆ ಹೊರಟಂತಹ ನಮ್ಮ ಹಿಂದೂ ನಾಯಕರು ಕೆಲವೊಮ್ಮೆ ಇಲ್ಲದ ಇಲ್ಲದ ಹೆಸರೇ ಇಲ್ಲದ ಕೋರ್ಟೆ ಆದೇಶ ನೀಡಿದ ಲವ್ ಜಿಹಾದ್ ಎನ್ನುವಂಥದ್ದು ಇಲ್ಲವೇ ಇಲ್ಲ ಅಂತ ಹೇಳಿದಂತಹ ಲವ್ ಜಿಹಾದನ್ನು ಹೆಸರಲ್ಲಿ ಇಟ್ಕೊಂಡು ಹೆಣ್ಮಕ್ಕಳನ್ನು ಇವರು ಹುಡುಕ್ಲಿಕ್ಕೆ ಹೊರಡ್ತಾ ಇರ್ತಾರೆ ಒಮ್ಮೊಮ್ಮೆ ಅದು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ ಆದರೆ ಈಗ ಮಾತ್ರ ನಮಗೆ ಸ್ಪಷ್ಟವಾಗ್ತದೆ ಈ ಒಂದು ಪ್ರಕರಣದ ಸುತ್ತಮುತ್ತ ಇದನ್ನು ಇವರು ಹುಡುಕ್ಲಿಕ್ಕೆ ಹೋದರೆ ಹೂತಿಟ್ಟ ಹೆಣಗಳನ್ನು ಹುಡುಕಿದರೆ ಅವರಿಗೆ ಬೇಕಾದಂತಹ ಆ ರಿಸಲ್ಟಲ್ಲಿ ಸಿಗಬಹುದು ಎನ್ನುವಂತಹ ಒಂದು ಅಲ್ಲಿ ಹೋಗಿ ಹುಡುಕಿದರೆ ಅವರಿಗೆ ಅದು ಖಂಡಿತವಾಗಿ ಸಿಗಲಿಕ್ಕೆ ಸಾಧ್ಯ ಇದೆ ಇಲ್ಲ ಸಲ್ಲದ ಊಹಾಪೋಹಗಳನ್ನು ಹಾಕುವುದಕ್ಕಿದ ಬದಲಾಗಿ ಖಂಡಿತವಾಗಿಯೂ ಸಾಕ್ಷಿ ಸಮೇತ ದೊರಕಿದಂತಹ ಆ ವಿಷಯಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಿದರೆ ಖಂಡಿತವಾಗಿಯೂ ಅಲ್ಲಿ ಅವರಿಗೆ ಉತ್ತರ ಸಿಗಲಿಕ್ಕೆ ಸಾಧ್ಯ ಇದೆ ಗೃಹ ಮಂತ್ರಿ ಆಗಿರ್ಬೋದು ನಮ್ಮ ಸರಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು ಅವರಿಂದ ಒಂದು ಏನು ಆಶಾದಾಯಕ ಉತ್ತರಗಳು ಬರ್ತಾ ಇಲ್ಲ ಒಂದು ನೀರಸವಾದ ಬಾಲಿಶವಾದ ಆನ್ಸರ್ಗಳು ನಮಗೆ ಅವರಿಂದ ಸಾಮ ಜನಸಾಮಾನ್ಯರಿಗೆ ಸಿಗ್ತಾ ಇದೆ ಇದಕ್ಕಾಗಿ ಈ ಒಂದು ನ್ಯಾಯಕ್ಕಾಗಿ ಈ ಒಂದು ಅಲ್ಲಿ ಮರಣ ಹೊಂದಿದಂತಹ ಎಲ್ಲ ವ್ಯಕ್ತಿಗಳ ಒಂದು ನ್ಯಾಯಕ್ಕಾಗಿ ಅಸಹಜ ಸಾವುಗಳು ನಡೀತಾ ಇದೆ ಅಂತ ಹೇಳಿ ದಶಕಗಳಿಂದೀಚೆಗೆ ಚರ್ಚೆ ನಡೀತಾ ಇರುವಂಥದ್ದು ಯಾಕೆ ಈ ಇಷ್ಟರ ತನಕ ಇದು ಒಂದು ಕೂಲಂಕುಷ ಸಮಗ್ರವಾದ ತನಿಖೆ ನಡೆಯಲಿಲ್ಲ ಇದು ಇನ್ನು ಮುಂದಕ್ಕಾದರೂ ಈ ಇದೊಂದು ಹೋರಾಟವಾಗಿ ಮಾರ್ಪಟ್ಟು ಖಂಡಿತವಾಗಿ ಅದು ತನಿಖೆ ಆಗಬೇಕಾಗಿದೆ ಹಾಲಿ ನ್ಯಾಯಾಧೀಶರನ್ನೊಳಗೊಂಡಂತಹ ಒಂದು ಎಸ್ ಐ ಟಿ ರಚನೆಯಾಗಿ ಅದು ಸಮಗ್ರವಾದ ತನಿಖೆ ಕೂಡಲಿ ನಡೆಸಬೇಕಾಗಿದೆ ಪ್ರಕರಣದ ನ್ಯಾಯಕ್ಕಾಗಿ ವುಮೆನ್ ಇಂಡಿಯಾ ಮೂವ್ಮೆಂಟ್ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಆಯೋಜಿಸಿದೆ ಮನೆ ಮನೆಯಿಂದ ಮಹಿಳೆಯರ ಮೂಲಕ ಮಕ್ಕಳ ಮೂಲಕ ಮನೆ ಮನೆಯಿಂದ ಪ್ರತಿಭಟನೆ ಬರಬೇಕಂತ ಹೇಳಿ ಮನೆ ಮನೆಯಿಂದ ಪ್ರತಿಭಟನಾ ಕ್ಯಾಂಪೇನ್ಗಳನ್ನು ಮಾಡಲು ನಾವು ತೀರ್ಮಾನಿಸಿದ್ದೇವೆ ಇದರ ಒಂದು ನ್ಯಾಯ ಸಿಗುವ ತನಕ ನಮ್ಮ ಹೋರಾಟ ಮುಂದುವರಿಯಲಿದೆ